ಅಕ್ರಮ ಗ್ಯಾಸ್ ಸಿಲಿಂಡರ್ ಮಾರಾಟದ ಅಡ್ಡೆ ಮೇಲೆ ತಹಶೀಲ್ದಾರ್ ದಾಳಿ ನಡೆಸಿದ್ದಾರೆ. ಅಕ್ರಮ ಅಡ್ಡೆಯಲ್ಲಿ ತುಂಬಿದ್ದಂತ ತೊಂಬತ್ತೈದು ಗ್ಯಾಸ್ ಸಿಲಿಂಡರ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರಿಗೆ ಮಾಹಿತಿ ನೀಡದೆ ದಾಳಿ ನಡೆಸಿದ್ದಾರೆ ತಹಶೀಲ್ದಾರ್ ಮಮತಾ. hassan ಜಿಲ್ಲೆ ಬೇಲೂರು ತಾಲೂಕಿನ ಅಡಗೂರು ಗ್ರಾಮದಲ್ಲಿ ಈ ದಾಳಿ ನಡೆದಿರುವಂಥದ್ದು. ತಹಶೀಲ್ದಾರ್ ಮಮತಾ hassan ಜಿಲ್ಲೆ ಬೇಲೂರು ತಾಲೂಕಿನ ಅಡಗೂರು ಗ್ರಾಮದಲ್ಲಿ ಈ ರೀತಿ ಅಕ್ರಮ ಗ್ಯಾಸ್ ಸಿಲಿಂಡರ್ ಯಾರು ಇಟ್ಕೊಂಡಿದ್ರು, ಗ್ಯಾಸ್ ಸಿಲಿಂಡರ್ ಅನ್ನ ಫಿಲ್ ಮಾಡಿಕೊಡ್ತಾ ಇದ್ರು, ಆ ಅಡ್ಡೆಯ ಮೇಲೆ ದಾಳಿ ನಡೆಸಿದ್ದಾರೆ. ಗೋಡೌನ್ನಲ್ಲಿ ದಾಸ್ತಾನು ಮಾಡ್ಕೊಂಡು ಇಟ್ಕೊಂಡಿದ್ರು ಈ ಗ್ಯಾಸ್ ಸಿಲಿಂಡರ್ಗಳನ್ನ. ತೊಂಬತ್ತೈದು ಸಿಲಿಂಡರ್ ಹಾಗೂ ಒಂದು ಅಪೆ ಆಟೋವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ತಹಶೀಲ್ದಾರ್ ಮಮತಾ. ಈ ದಾಳಿ ಮಾಡ್ತಾ ಇದ್ದಂತೆ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಅಡ್ಡೆಯಲ್ಲಿದ್ದಂತ ಎಲ್ಲ ಆರೋಪಿಗಳು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಸದ್ಯಕ್ಕೆ ತೊಂಬತ್ತೈದು ಸಿಲಿಂಡರ್ ಅನ್ನ Mamata, tahsildar Mamata ಏನಿದ್ದಾರೆ ವಶಕ್ಕೆ ಪಡೆದುಕೊಂಡಿದ್ದಾರೆ.
Filled nineteen point two Eight K ಜಿದು ಫೋರ್ ಎಮ್ ಟಿ ಸರಿದೆಯಾ?
ಖಾಲಿ ಖಾಲಿ.
ಒಳಗಡೆದು ಟೂ ಎಷ್ಟಿದೆ? ತ್ರೀ ಅಲ್ವಾ?
ಅಲ್ಲ, ಫಿಲ್ಲಡ್ ನೈನ್ಟೀನ್ ಪಾಯಿಂಟ್ ಅನ್ಸುತ್ತೆ.
Filled filled nineteen point two ಅಲ್ವಾ?
ಹದಿನೆಂಟು ಕೆ ಜಿ ಇದು ಸಿಲಿಂಡ್ರು.
Eight K ಜಿದು ಫೋರ್.